ಆಳು ಮಾಡಿದ ಹಾಳು ಅನ್ನೋ ಗಾದೆ ನೀವು ಕೇಳಿರ್ಬೋದು. ಆದರೆ ಆಳು ಏನು ಮಾಡ್ತಾನೆ, ಕೆಲವೊಮ್ಮೆ ಒಂದು ಸಂಭ್ರಮಕ್ಕೋ ಸಂತೋಷಕ್ಕೋ ಅಥವಾ ನಗುವಿಗೋ ಕಾರಣನೂ ಆಗ್ತಾನೆ ಅನ್ನೋದಕ್ಕೆ ನನ್ನ ಅಪ್ಪನ ಮನೆಯ ಕೆಲವು ಆಳುಗಳ ಒಂದು ದಿನಚರಿ ಅಥವಾ ಅವರ ಒಂದು ವರ್ತನೆಯನ್ನು ನಾನು ಗಮನದಲ್ಲಿಟ್ಕೊಂಡು ನಿಮಗೆ ಈ ವಿಷಯವನ್ನು ಹೇಳ್ತಾ ಇದ್ದೇನೆ. ನೀವು ನಿಮ್ಮ ಮನೆಯಲ್ಲೂ ಕೆಲಸದವರು ಇರಬಹುದು, ಆದರೆ ಎಲ್ಲ ಕೆಲಸದವರು ಎಲ್ಲರೂ ಇದೇ ರೀತಿ ಇರ್ತಾರೆ ಅಂತಲ್ಲ. ಕೆಲವೊಮ್ಮೆ ಏನಾಗ್ತದೆ, ಕೆಲಸದವರು ಅವರಿಗೆ ತುಂಬ ಬುದ್ಧಿವಂತರಲ್ಲ, ಅಷ್ಟೇ ದಡ್ರು ಅಲ್ಲ, ಅಂತಹವರು ಇರ್ತಾರೆ. ನಮ್ಮ ಮನೆಯಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ಗುರುವ ಅಂತ ಒಬ್ಬ ಇದ್ದ. ಗುರುವ ಅಂತ ಸಾಧಾರಣ ಒಂದು 50-60 ವರ್ಷ ಇರ್ಬೋದು ಅವನಿಗೆ. ಅವನೊಂದು ಒಂದಿನ ಏನು ಮಾಡಿದ್ರು, ನಮ್ಮಪ್ಪ ನಮಗೆಲ್ಲ ಜಾತ್ರೆಗೆ ಹೋಗ್ಲಿಕ್ಕಿತ್ತು. ಹಳುವಳ್ಳಿ ಅಂತ ಒಂದು ಊರಿದೆ, ಹಳುವಳ್ಳಿ ಜಾತ್ರೆಗೆ ನಾವೆಲ್ಲ ಹೋಗಿ ಬರ್ತೇವೆ, ನೀನು ಮನೆ ಕಡೆ ನೋಡ್ಕೊಂಡಿರು ಅಂದರು. ಸರಿ, ನಾವೆಲ್ಲ ಜಾತ್ರೆಗೆ ಹೋದ್ವು. ಜಾತ್ರೆಗೆ ಹೋಗುವಾಗ ಅವನು ಏನು ಮಾಡಿದ, ಅಂಗಳದ ಆ ತುದಿಯಲ್ಲಿ ಒಂದು ಕಂಬಳಿ, ಆಗೆಲ್ಲ ಹಾಗೆ ಅಲ್ವಾ, ಕಂಬಳಿ ಅಲ್ವಾ, ಆ ಕಂಬಳಿ ಹಾಕೊಂಡು ಕೂತ್ಕೊಂಡಿದ್ದ. ನಾವು ವಾಪಸ್ ಬರ್ತೀವಿ ಸಾಯಂಕಾಲ, ಅವನು ಅಲ್ಲೇ ಕೂತ್ಕೊಂಡಿದ್ದಾನೆ. ನಮ್ಮ ಅಪ್ಪನಿಗೆ ಆಶ್ಚರ್ಯ ಆಯಿತು, ಏನೋ ಗುರುವ ಎಂತ ಮಾಡ್ತಿದ್ದಿ ಇಲ್ಲಿ? ಹೌದಲ್ವ ಹೆಬ್ಬಾರ್ರೆ, ನೀವು ಹೇಳಿದ್ದಲ್ಲ ಮನೆ ಕಡೆ ನೋಡ್ಕೊಂಡಿರು ಅಂತ, ಅದಕ್ಕೆ ನಾನು ಮನೆ ಕಡೆ ನೋಡ್ತಾ ಕೂತಿದ್ದೇನೆ ಇಲ್ಲಿ ಎಂದು. ಆವಾಗ ನಮ್ಮಪ್ಪನಿಗೆ ನಗು ಅಂದ್ರೆ ನಗು, ನಾವು ಎಲ್ಲ ನಗಾಡಿದೆವು. ಅಲ್ಲ ಮರ, ಮನೆ ಕಡೆ ನೋಡ್ಕೊಂಡಿರು ಅಂದ್ರೆ ಜಾಗ್ರತೆ ವಹಿಸು ಅಂತೇಳಿ, ನೀನು ಮನೆ ಕಡೆ ನೋಡ್ತಾ ಕೂತ್ಕೊಂಡು ಇಡೀ ದಿನದ ಕೆಲಸ ಹಾಳು ಮಾಡ್ಕೊಂಡಿಯಲ್ಲ ಅಂತೇಳಿ ಹೇಳಿದೆವು. ಆಗ ಅವನು, ಹೌದ್ರಾ, ನಂಗೆ ಗೊತ್ತಾಗ್ಲಿಲ್ಲಲ್ರಾ ಅಂದ. ನೋಡಿ ಎಷ್ಟು ಮುಗ್ಧತೆ ಅಂತಹವರು ಅವನು. ಆ ಗುರುವನ ಒಂದು ನೆನಪು ಇವತ್ತಿಗೂ ಕೂಡ ನನಗುಂಟು. ಹಾಗೆ ಇನ್ನೊಬ್ಬ ಕಾಂತಪ್ಪ ಅಂತಿದ್ದ, ಗಾರೆ ಮಾಡ್ತಿದ್ದ, ನಮ್ಮದು ಮನೆಯದೆಲ್ಲ ಗಾರೆ ಕೆಲಸ ಮಾಡುವವನು. ಅವನಿಗೆ ಒಂದು ರೀತಿ ಹುಡುಗಾಟಿಗೆ. ಅವನು ಎಷ್ಟೊಂದು ಎಲ್ಲರನ್ನು ಉಪದ್ರ ಕೊಡ್ತಿದ್ದ ಅಂದರೆ, ಅವನಿಗೆ ಮುಖ್ಯವಾಗಿ ಅಡುಗೆ ಮಾಡ್ತಿದ್ದಿದ್ದಾಗ ನಾನು, ಯಾಕೆಂದರೆ SSLC ಆಗಿ ಮನೆಯಲ್ಲೇ ಇದ್ದೆ. ಮನೆಯಲ್ಲಿದ್ದವಳು ನನ್ನ ಹತ್ರ ಅಡುಗೆ ಮಾಡೋಕ್ಕೆ ಹೇಳ್ತಿದ್ರು ನಮ್ಮಪ್ಪ ಅಮ್ಮ ಇಬ್ಬರು ಸೇರಿ, ನಾನು ಅಡುಗೆ ಮಾಡ್ತಿದ್ದೆ. ಅವನು ಏನು ಮಾಡೋವನಂದರೆ, ಊಟಕ್ಕೆ ಒಂದು 7-8 ಜನ ಕೆಲಸದವರು ಆಳುಗಳಿಗೆ ಊಟ ಉದ್ದಕ್ಕೆ ಲೈನಲ್ಲಿ ಕೂರಿಸಿ ಬರ್ತದೆ. ಊಟದಲ್ಲಿ ಅರ್ಧ ಊಟ ಆದ ಮೇಲೆ ಇನ್ನೇನು ಊಟ ಮುಗೀತ ಬರುತ್ತೆ ಅನ್ನುವಾಗ ಅವನು, ಅಮರ ಇದರಲ್ಲಿ ಕಲ್ಲು ಬಂದು ಇದುಂಟು, ಕೂದಲುಂಟು ನೋಡಿ, ಅನ್ನಕ್ಕೆ ಕೂದಲು ಹಾಕಿದ್ದೀರಿ ನೀವು, ಜೋರು ಸ್ವರ ತೆಗೆದು ಕೂಗೋದು. ನಮ್ಮಪ್ಪ ಬಂದ ನನಗೆ ಜೋರು ಮಾಡೋದು, ಜೋರೆಂಥದ್ದು ಒಂದು ಪೆಟ್ಟು ಕೊಡುವುದೇ ಅವರು. ಅನ್ನ ಇದನ್ನ ಇದು ಮಾಡ್ಲಿಕ್ಕಿಲ್ವಾ, ನೋಡ್ಲಿಕ್ಕಿಲ್ವಾ, ಎಲ್ಲೆಂದರಲ್ಲಿ ತಲೆ ಬಾಚ್ತೀರಿ, ಕೂದಲು ಎಲ್ಲ ಕಡೆ ಉದುರ್ತದೆ ಅಂಥೇಳಿ ನಮ್ಮ ತಂದೆ ನಮಗೆ ಬೈಯೋದು. ನಮ್ಮ ತಂದೆ ಆಚೆ ಹೋದ್ಮೇಲೆ ಇವನು ಕಿಸಿ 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 ನಗಾಡೋದು. ನಮಗೆ ಎಷ್ಟು ಸಿಟ್ಟು ಬರ್ತಿತ್ತು ಅಂದರೆ ಅವನಿಗೆ ತೆಗೆದು ಬಾರಿಸ್ಬೇಕಂತ. ಮತ್ತು ನಾವು ಕೇಳ್ತಿದ್ದು, ಅಲ್ಲ ಮಾರಾಯ ನಿಂಗೆ ಕೂದಲು ಹೇಗೆ ಬಂತು? ಅದು ಕೂದಲು ನಾನು ಅಂಗಳದಲ್ಲಿ ಇತ್ತಲ್ಲ ಅಂತಂದು ಹಾಕ್ಕೊಂಡೆ. ಯಾಕೆ ಹಾಕ್ಕೊಂಡೆ? ಅಲ್ಲ ನಿಮ್ಗೊಂದು ಸ್ವಲ್ಪ ಬೈಸೋಣ ಅಂತ ಆಸೆ ಆಯಿತು. ನೋಡಿ, ನಮಗೆ ಬೈಸಿ ಅವನು ಖುಷಿ ಪಡೋದು. ಇಂತಹ ಕೆಲಸದವರು ಇರ್ತಾರೆ. ಅಂದರೆ ಒಂದು ಏನೋ ಒಂದು ರೀತಿ ತಮಾಷೆಯಾಗಿ ದಿನವನ್ನು ಕಳೆಯುವಂತಹ ಕೆಲಸದವರು ಅವರು.
ಹಾಗೆ ಮತ್ತೊಬ್ಬಳು ಚಿನ್ನಮ್ಮ ಅಂತಿದ್ಲು, ಅವಳ ಮಗಳೊಬ್ಬಳು ಕಮಲ ಅಂತ. ಅವರು ನಮ್ಮ ತೋಟಕ್ಕೆಲ್ಲ ಹೋದರೆ, ನಾವು ಕೆಲಸಕ್ಕೆಲ್ಲ ಹೋದರೆ ನಮ್ಮ ಅಪ್ಪಂದು ಒಂದು ನಿಯಮ, ತೋಟಕ್ಕೆ ನೀವು ಹೋಗುವಾಗ ಹೋಗ್ತೀರಲ್ಲ, ಬರುವಾಗ ಬರೀ ಕೈಲಿ ಬರಬಾರ್ದು. ಒಂದ ಸೊಪ್ಪು ತರಬೇಕು ದನಗಳಿಗೆ, ಅಥವಾ ಹುಲ್ಲು ತರಬೇಕು, ಅಥವಾ ಒಲೆಗೆ ಸೌದೆ ತರಬೇಕು ಅಂತ. ನಮ್ಮಣ್ಣ ನಾನು ಇಬ್ಬರು ತೋಟಕ್ಕೆ ಹೋಗ್ತಿದ್ದು ಕೆಲಸದವ್ರ ಜೊತೆ ರಜೆಯಲ್ಲಿ. ಹೋದಾಗ ಏನು ಮಾಡ್ತಿದ್ದು, ಎಲ್ಲ ಅಲ್ಲಿದ್ದು ಸೊಪ್ಪು ಇದು ಸೌದೆ ಎಲ್ಲ ಕಟ್ಟಿಕೊಂಡು ಹೋಗಿ ಅಂತ. ಒಬ್ಬಳು ಅದೇ ಹೇಳಿದ್ನಲ್ಲ ಚಿನ್ನಮ್ಮನ ಮಗಳು ಅಂತ, ಅವಳು ಕಮಲ ಅಂತ. ಅವಳು ಏನು ಮಾಡಿದಾಳೆ, ಅವಳಿಗೆ ಸೋಮಾರಿತನ, ದೊಡ್ಡ ಹುಡುಗಿಯೇನಲ್ಲ, ಅಲ್ಲ ಸಣ್ಣ ಹುಡುಗಿಯೇನಲ್ಲ, ಒಂದು 15 ವರ್ಷ, 10-15 ವರ್ಷದ ಹುಡುಗಿ, ಒಂದು ಇಷ್ಟು ಸಣ್ಣ ಒಂದು 8-10 ಕಟ್ಟಿಗೆಗಳನ್ನು ಕಟ್ಟಿ ಏನು ಮಾಡಿದಾಳೆ, ತಲೆ ಮೇಲೆ ಇಟ್ಕೊಂಡು ಬರ್ತಾ ಇದ್ದಾಳೆ. ನಮ್ಮ ಅಣ್ಣನಿಗೆ ಸಿಟ್ಟು ಬಂತು, ಬೈದ, ಎಂಥದ್ದು ತುಳುವಿನಲ್ಲಿ ಬೈದ, ಎಂಥದ್ದು ಇದು ಈ ಥರ ಇಷ್ಟು ಸಣ್ಣ ಹೊರೆ ಹೊತ್ಕೊಂಡು ಹೋಗ್ತಿದ್ದೆ ಅಂತ. ಅದಕ್ಕೆ ಅವಳ ತಾಯಿ ಹೇಳಿದ್ದು ಚಿನ್ನಮ್ಮ, ಈರ ಅಂಚ ಪಣಾರ ಅಲೆಗ ಆತ ಪಿರಾಯ ಆತಿಜ್ಜಿ ಗೊತ್ತಂಡೆ ಅಂತ. ಅಂದರೆ ನೀವು ಹಾಗೆಲ್ಲ ಅವಳಿಗೆ ಬೈಲಿಕ್ಕೆ ಅವಳಿಗೆ ಪ್ರಾಯ ಆಗಲಿಲ್ಲ ಗೊತ್ತಾಯ್ತಾ ಅಂತ. ನಮ್ಮಣ್ಣನಿಗೆ ಆಶ್ಚರ್ಯ ಆಯಿತು, ಎಂತ ಸೌದೆ ಇಷ್ಟು ಸ್ವಲ್ಪ ಜಾಸ್ತಿ ತರಬೇಕಾದ್ರೆ ಒಂದು ದೊಡ್ಡ ಪ್ರಾಯ ಆಗಿರ್ಬೇಕಾ ಅಂತ. ಮತ್ತೆ ಕಡೆಗೆ ಅವಳು ಏನು ಮಾಡಿದ್ಲು, ಬೈದ್ಲು ಬೈದ್ಲು ಅಂತ ಸಿಟ್ಟು ಬಂದು ಅವಳು ಏನು ಮಾಡಿದ್ಲು, ಹೋಗಿ ಅಲ್ಲಿ ನಮ್ಮದು ಹೀಗೆ ಕಾಫಿ ತೋಟದಿಂದ ಇಳಿದು ಬರುವಲ್ಲಿ ಒಂದು ಸಣ್ಣ ಹೊಳೆ ಹರಿತದೆ, ಹಳ್ಳದಾಗೆ ಸಣ್ಣದು, ಅಲ್ಲಿಗೆ ಏನು ಮಾಡಿದ್ಲು, ಬಂದು ಆ ಹೊರೆಯನ್ನೆಲ್ಲ ಹಾಕಿ ಬೀಳ್ಸ್ಕೊಂಡ್ಲು. ಬೀಳ್ಸ್ಕೊಂಡು ಓ ಅನ್ನೋಕೆ ಶುರು ಮಾಡಿದ್ಲು. ಎಲ್ಲರಿಗೂ ಆಶ್ಚರ್ಯ ಆಯ್ತು, ಏನಾಯ್ತು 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 ಅಂತ. ಆಗ ಚಿನ್ನಮ್ಮ ಅವಳಿಗೊಂದು ನೀರು ತಂದು ಕೊಡಿ, ನೀರು ತಂದು ಕೊಡಿ, ಕುಡಿಯೋಕೆ ಕೊಡಿ ಅಂದರು. ನಮ್ಮ ಅಣ್ಣನಿಗೆ ಸಿಟ್ಟು ಬಂತು. ಅಲ್ಲಿ ಇದ್ದದ್ದು ಹಳ್ಳದಲ್ಲಿದ್ದ ನೀರನ್ನೇ ತೆಗೆದು ಅವಳಿಗೆ ಕೈಯಲ್ಲಿ ತೆಗೆದು ಕುಡಿಸಿದ. ಕುಡಿಸಿ ಎಂತಾಯ್ತು ಅವಳಿಗೆ ಅಂತ ಕೇಳಿದ. ಅವಳಿಗೆ ನೀವು ಬೈದ್ರಲ್ಲ, ಅದಕ್ಕೆ ಅವಳಿಗೆ ದೇವ್ರ ಮೈ ಮೇಲೆ ಬಂದಿದ್ದು ಅಂತ. ಇವನಿಗೆ ಸಿಟ್ಟು ಬಂತು, ಮೈ ಮೇಲೆ ಬರ್ತದೆ ಅಂತ ಕೋಲ್ ತಗೊಂಡು ಅವ್ನು ಹೇಳ್ತ್ಯಾ ಎರಡು ಬಿಡ್ಬೇಕಾ ಅಂದ. ಬೇಗ ಎದ್ಲು, ಬೇಗ ಎದ್ದು ಸೌದೆ ತಗೊಂಡು ಹೋದ್ಲು. ಹೀಗೆ ಕೆಲಸ ಅದಲ್ಲಿ ಬಂದವರು ಅವರಲ್ಲಿ ಯಾವ್ಯಾವ ರೀತಿಯವರೆಲ್ಲ ಇರ್ತಾರೆ. ಆದ್ದರಿಂದ ನಮ್ಮ ಎಸ್ಟೇಟ್ನಲ್ಲಿ ನಾವು ತುಂಬ ತುಂಬ ಕಲ್ತಿದ್ದೇವೆ. ಆಯಿತು, ಅಂಥದ್ದೇ ಒಂದು ಇದು ಒಂದು ನಮ್ಮ ಒಬ್ಬಳು ಗುಲಾಬಿ ಅಂತಿದ್ಲು ಇನ್ನೊಬ್ಬಳು. ಆ ಗುಲಾಬಿಗೆ ತಂದೆ, ಅವಳ ತಂದೆ ಹೆಸರು ಮರ್ತೋಗಿದ್ದು ಬಹುಶಃ, ಬಸಪ್ಪ ಅಂತಲ ಬಸವ ಅಂತಲ ಏನೋ ಇತ್ತು. ಅವನು ಮಗಳು ಗುಲಾಬಿಗೆ ಒಂದು ಗಂಡು ಹುಡುಕಿದ. ಒಂದು ಬಂದ ಹುಡುಗಿ ನೋಡೋಕೆ ಬಂದರು. ಅವಳು ಸಾಧಾರಣ ಅಷ್ಟೇನು ಚಂದ ಇರಲ್ಲ ಅವಳನ್ನು, ಆದರೆ ಭಾರಿ ಜಂಬ ಇತ್ತು ಅವಳಿಗೆ. ಅವನು ಬಂದ, ಹುಡುಗ ನೋಡಿದ, ಎಲ್ಲ ನೋಡಿ ಎಲ್ಲ ಮಾಡಿ, ಕಡೆಗೆ ಈ ಹುಡುಗಿ ಬೇಡ ನಮಗೆ ಅಂತ ಹೇಳಿದರು. ಅಪ್ಪನಿಗೆ ಸಿಟ್ಟು ಬಂತು, ಹೋಗ ಹೋಗ ನೀನಲ್ದೆ ನಿನ್ನ ಅಪ್ಪನಂತ ಹುಡುಗಂತ ಅಂದು ಮದುವೆ ಮಾಡ್ತೇನೆ ಅಂತ. ನಾವು ಒಳಗಿದ್ದವ್ರಿಗೆ ಆಶ್ಚರ್ಯ. ಆ ಹುಡುಗನಿಗೆ ಸಾಧಾರಣ ಒಂದು 25 ವರ್ಷ ಇರ್ಬೋದು. ಆ ಅಪ್ಪ, ಅವನ ಅಪ್ಪ ಅಂದ್ರೆ ಒಂದು 50 ವರ್ಷ, ಈ ಹುಡುಗಿಗೆ 18-19 ವರ್ಷ. ಅವನಿಗೆ ಅಪ್ಪನನ್ನು ಮದುವೆ, ಮುದುಕನ ಜೊತೆ ಮದುವೆ ಮಾಡ್ತಾರೆ ಇವರು ಅಂತ ನಾವು ಒಳಗಡೆ ಕಿಸಿ ಕಿಸಿ ನಗಡಿದ್ವು. ಹೀಗೆ ಹುಡುಗಿ ಹುಡುಕುವ, ಹುಡುಗನನ್ನು ಹುಡುಕುವಾಗ ಅಪ್ಪನಂತ ಹುಡುಗನ ಹುಡುಕುವವರು. ಇಂಥದ್ದು ಅವರಿಗೆ ಪೆದ್ದುತನ, ಏನಂತ ಗೊತ್ತಿಲ್ಲ. ಅವನಿಗೊಬ್ಬ ಮಗ ಇದ್ದ, ಸಣ್ಣವನು, ರಾಮು ಅಂತ. ಆ ರಾಮು ಅವನಿಗೆ ಸುಮಾರು ಒಂದು 8-10 ವರ್ಷ ಇರ್ಬೋದು. ಅವನಿಗೆ ಎಲ್ಲ ಯಾರು ಏನು ಹೇಳಿದ್ರು ಅರ್ಥ ಆಗ್ತಿರ್ಲಿಲ್ಲ. ಒಂದಿನ ಏನಾಯಿತು, ಅವ್ರ ಮನೆಗೆ ಯಾರೋ ಅವನ ಹೆಂಡತಿಯ ತಾಯಿ ಬಂದ್ಲು. ತಾಯಿ ಬರೋ ಮೊದಲು ಏನು ಹೇಳಿದೆ, ಇವನಿಗೆ ಸಿಟ್ಟು ಬಂತು. ಯಾರಿಗೆ? ಏನು ಬಸಪ್ಪನಿಗೆ, ಬಸವನಿಗೆ. ಬರುವಾಗ ಬೈತಾ ಇದ್ದ, ಬೈತಾ ಕೂತಿದ್ದ, ಎಂಥ ದಿನ ಮತ್ತೆ ಆ ಶನಿ ಒಕ್ಕರಿಸ್ತದೆ ಇಲ್ಲಿ ಅಂತ. ಅದನ್ನ ಈ ಪೆದ್ದರಾಮ ಕೇಳಿಸ್ಕೊಂಡ. ಕೇಳಿಸ್ಕೊಂಡವನು, ಅಜ್ಜಿ ಬಂತು, ಅಜ್ಜಿ ಅಂದರೆ ಅವನ ಅಮ್ಮನಮ್ಮ ಬಂದರು. ಬಂದು ಕೂತು ಇವನು ಉಪಚಾರ ಮಾಡಿದ. ಅಳಿಯ ಅತ್ತೆ ಬಂದಾಗ ಉಪಚಾರ ಮಾಡಬೇಕಲ್ವಾ, ಉಪಚಾರ ಎಲ್ಲ ಮಾಡಿ ಕೂತ್ಕೊಂಡ ಮೇಲೆ ಇವನು ಕೇಳಿದ ರಾಮು, ಅಜ್ಜಿ ಅಜ್ಜಿ ಶನಿ ಅಂದ್ರೆ ನೀವೇ ಅಂದ. ಅಜ್ಜಿಗೆ ಭಾರಿ ಆಶ್ಚರ್ಯ ಆಯಿತು, ಎಂಥದ್ದು ನಾನು ಶನಿ ಆಗೋದು ಹೇಗೋ ಮಗು ಅಂತ ಕೇಳಿದ. ಅಲ್ಲ, ಅಪ್ಪ ಹೇಳ್ತಾ ಇದ್ರು ಶನಿ ವಕ್ಕರಿಸ್ತು ಅಂತ, ನೀವೇ ಅಂದ. ಅಪ್ಪ ಅಮ್ಮನಿಗೆ ಪಾಪ ಎಷ್ಟು ಅವಮಾನ ಆಯಿತು. ಇವಳು ಅಮ್ಮ ಏನು ಮಾಡಿದ್ಲು, ಅವನನ್ನು ಹಿಂದಿನಿಂದ ಚೂಟಿ ಆಚೆ ಎಳ್ಕೊಂಡು ಹೋಗಿ ಅವನಿಗೆ 4 ಬಿಡದ್ಲು. ಅಂತಹ ಪೆದ್ದ ರಾಮ ಅವನಿಗೆ ಏನು ಹೇಳಬೇಕು, ಏನು ಮಾಡಬೇಕು ಒಂದು ಗೊತ್ತಾಗ್ತಿರಲಿಲ್ಲ. ಇದು ಅವರ ಒಂದು ಮಕ್ಕಳು. ಅದಕ್ಕೆ ಏನಾಗ್ತದೆ, ಕೆಲವೊಮ್ಮೆ ನಾವು ಅವರನ್ನು ಏನು ಮಾಡಬೇಕಾಗ್ತದೆ, ಬುದ್ಧಿ ಹೇಳಬೇಕಾಗ್ತದೆ. ಯಾವ ರೀತಿ ಯಾರೆದುರಿನಲ್ಲಿ ಮಾತಾಡಬೇಕು, ಯಾರೆದುರಿನಲ್ಲಿ ಮಾತಾಡಬಾರ್ದು ಅಂತ. ಅದು ಆ ಪೆದ್ದ ರಾಮಂದು ಒಬ್ಬಂದೇ ಕತೆ ಅಲ್ಲ, ನಮ್ಮ ಮೊಮ್ಮಕ್ಕಳು ಕೂಡ, ನಮ್ಮ ಮನೆಯ ಸಣ್ಣ ಮಕ್ಕಳು ಕೂಡ ಆ ರೀತಿ ಮಾತನಾಡುವಂಥದ್ದು ಉಂಟು. ಯಾಕೆಂದರೆ ನಾವು ದೊಡ್ಡವರಿಗೆ ಎರಡು ಮುಖ ಇರುತ್ತೆ ಅಲ್ವಾ? ಯಾಕೆ ಅವರು ಸಮಾಜಕ್ಕೆ ಒಂದು ಮುಖ, ಒಳಗಡೆಯಿಂದ ಇನ್ನೊಂದು ಮುಖ. ಯಾರಾದರೂ ಬರ್ತಾರೆ ಅಂದ್ರೆ ಅಯ್ಯೋ ಬಂದ್ರ ಬರ್ತಾರೋ ಅಂತೇವೆ, ಆದರೆ ಅವ್ರು ಬಂದ ಕೂಡಲೇ ಹಿ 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 ಬನ್ನಿ ಅಂತೇವೆ. ನೋಡಿ, ಎರಡು ಮುಖ ಅಲ್ವಾ? ಅದಕ್ಕೆ ಹೇಳಿದ್ದು, ನಾವು ಯಾವತ್ತೂ ಕೂಡ ಮಕ್ಕಳ ಎದುರಿನಲ್ಲಿ ಮಾತಾಡುವಾಗ ಜೋಪಾನವಾಗಿರಬೇಕು. ಯಾಕೆಂದರೆ ಮಕ್ಕಳು ನಮ್ಮನ್ನು ಅನುಸರಿಸ್ತಾರೆ, ನಮ್ಮ ನಡೆನುಡಿಯನ್ನು ನೋಡಿ ಅವರು ಕಲಿತಾರೆ. ನಾವು ಹೇಳಿಕೊಟ್ಟದ್ದನ್ನು ಕಲಿಯೋದಕ್ಕಿಂತ ನಮ್ಮ ನೋಡಿ ಕಲಿಯೋದೇ ಜಾಸ್ತಿ. ಆದ್ದರಿಂದ ನಾವು ಟೀಚರ್ಸ್ ಆಗಲಿ ಅಥವಾ ಹೆತ್ತವರಾಗಲಿ ಮಕ್ಕಳೆದುರು ವರ್ತಿಸುವಾಗ ನಮ್ಮ ನಾಲಿಗೆಯ ಮೇಲೆ, ನಮ್ಮ ವರ್ತನೆಯಲ್ಲಿ ಬಹಳಷ್ಟು ಬಹಳಷ್ಟು ಕಾಳಜಿ ಇರಬೇಕಾಗ್ತದೆ ಅಲ್ವಾ? ನೀವೇನಂತೀರಿ? ಒಪ್ತೀರಲ್ವಾ?